ಬಸ್ಸಿಗಾಗಿ ಪ್ರತಿಭಟನೆ, ಅಧಿಕಾರಿಗಳ ಭರವಸೆಯಿಂದ ಪ್ರತಿಭಟನೆ ಹಿಂದಕ್ಕೆ ಪಡೆದ ಗ್ರಾಮಸ್ಥರು. ಹೌದು, ಶಿರಸಿ ತಾಲೂಕಿನ ಸಂತೊಳ್ಳಿಯಲ್ಲಿ ಬೆಳಿಗ್ಗೆ ಸಮಯಕ್ಕೆ ಸರಿಯಾಗಿ ಬಸ್ ಬಾರದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಗೆ ಮಣಿದು ಸ್ಥಳಕ್ಕೆ ಆಗಮಿಸಿದ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಬಸ್ ಬಿಡುವ ಬಗ್ಗೆ ಭರವಸೆ ನೀಡಿದ್ದರಿಂದ ಪ್ರತಿಭಟನೆ ಕೈಬಿಡಲಾಯಿತಲ್ಲದೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದರೆ ದಾಸನಕೊಪ್ಪ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡುವುದಾಗಿ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ಎಚ್ಚರಿಕೆ ನೀಡಿದ್ದಾರೆ.
ಇತ್ತು 6:30 6 ಗಂಟೆ ಬರಬೇಕಾಗಿತ್ತು. ರಾತ್ರಿ ನೋಡ್ಕೋಬೇಕು, ಇಲ್ಲ ಬೆಳಿಗ್ಗೆ ಬಂದು ನೋಡ್ಕೋಬೇಕು. ಏನು ಸಮಸ್ಯೆ ಏನಾಗ್ತದೆ ನಿಮ್ಗೆ ನೋಡ್ಲಿಕ್ಕೆ? ಕೆಟ್ಟ ಚಟ ಇಟ್ಕೊಂಡ್ಬಿಟ್ಟಿದ್ರು ಒಂದು. ಎರಡನೇದು, ಗಾಡಿ ಬುಕ್ ತಗೊಂಡು ಗೇಟಿಗೆ ಬಂದ ನಂತರ ಟೈರ್ ಬಾರಿಸೋದು, ನೀರು ತುಂಬೋದು, ಈ ಕೆಟ್ಟ ಚಟ. ಈ ಸಲ ನೀವು
ಸರಿ, ಏನಾಯ್ತು? ಇರಲಿ, ಏನೇ ಕೂತ್ಬಿಟ್ಟು ಇರಲಿ ಬಿಡಪ್ಪ. ಈಗ ನೀವು ದಿನ ಏನು ಮಾಡ್ತೀನಪ್ಪ? ದಿನ ನೀ ಮಾಡಲ್ಲ, ಇವತ್ತು ಫಸ್ಟ್ ಬಂದಿದ್ದ ನೀನು?
ಹೊಸ ಬಂದ ಸರ್, ಇಬ್ಬರು ಹೊಸ ಬಂದು.
ನೀವು ಇಬ್ಬರು ಹೊಸಬ್ರಾ? ಹಾಂ, ಸರಿ, ಆಯ್ತು. ಇದು ಅದು ಒಂದು ಸ್ವಲ್ಪ ಇವತ್ತು ಬಸ್ನ ಅಂಡರ್ ವಾಶಿಗೆ ತಗೊಳ್ರಿ ಒಳಗಡೆ. ಏನ್ರಿ ತಗೊಂಡ ಒಂದು ಎರಡು ಮೂರು ಗ್ಲಾಸ್ ಇದಾಗ್ಯಾವು, ಅದನ್ನ ಬಿಡ್ರಿ.
ಕುಮಟಾ ತಾಲೂಕಿನ ಕಡೆಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇರುವ ಮಹಾರಾಜ ಪ್ಯಾಲೇಸ್ ಬಳಿ ಇರುವಂತಹ ಸೂಪರ್ ಕಾರ್ ಗ್ಯಾರೇಜ್. ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ 9036785680 ಅಥವಾ 9956515680ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ಸೂಪರ್ ಕಾರ್ ಗ್ಯಾರೇಜ್ ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ 9036785680 ಅಥವಾ 9956515680ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ.